ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದು ಬರೀ PROMO. ಮೂರು ಕತೆಗಳಲ್ಲಿ ಒಂದನ್ನು ಆಯ್ಕೆ ಮಾಡಲು ಹಾಕುತ್ತಿದ್ದೇನೆ. ಕತೆ ಹೆಸರು ನೀ ಜೊತೆ ಇರಲು. ಭಾವನಾತ್ಮಕ ಪ್ರೇಮಕತೆ ಸಂಹಿತಾ ಸಂಪ್ರೀತ್. ಆಗ ಗಿರಿಜಾ ಮೀಸೆ ವ್ಯಕ್ತಿ ಹಕ್ಕಿ ಸಖತ್ತಾಗಿದೆ. ಇದ್ಯಾವುದೇ ಹೊಸ ಹಕ್ಕಿ? ರಾತ್ರಿ ಹೊತ್ತು ಯುವಕನೊಬ್ಬನೊಂದಿಗೆ ಮನೆಗೆ ಹೋಗಿ ತಂದೆಯ ಕೆಂಗಣ್ಣಿಗೆ ಗುರಿಯಾಗುತ್ತಾಳೆ ಸಂಹಿತಾ. ಮುಂದೆ ಅವಳ ಸಹಾಯಕ್ಕೆ ಬರುವವರು ಯಾರು? ತಂದೆ ಅವಳನ್ನು ಆ ರಾತ್ರಿ ಮನೆಯಿಂದ ಹೊರಗೆ ಹಾಕುತ್ತಾರೆ. ಅಂದು ಸಂಹಿತಳಿಗೆ ಅವಳ ಗೆಳತಿ ಸುಚಿತಾಳಿಂದ ಫೋನ್ ಕರೆ ಬಂದಿತ್ತು. ಹಿತಾ, ನಮ್ ಕಾಲೇಜಲ್ಲಿ ನಾಡಿದ್ದು ಬುಧವಾರ ಕಾಲೇಜ್ ಡೇ ಪ್ರೋಗ್ರಾಂ ಇದೆ. ನನ್ನ ಡ್ಯಾನ್ಸ್ ಪ್ರೋಗ್ರಾಂ ಇದೆ. ನೀನು ಖಂಡಿತ ಬರ್ಬೇಕು. ನೀನು ಮಿಸ್ ಮಾಡೋ ಹಾಗೇ ಇಲ್ಲ. ಸುಚಿ, ನಂಗೇನೋ ಬರೋ ಆಸೆ ಇದೆ. ಆದರೆ ನಮ್ಮಪ್ಪ ಗೊತ್ತಲ್ಲ, ಮೊದಲೇ ನನ್ನ ತಲೆ ಕಂಡ್ರೆ ಆಗಲ್ಲ ನಮ್ಮಪ್ಪಂಗೆ. ಕಾಲೇಜ್ ಡೇ ಅಂದ್ರೆ ನಿಮ್ದು ನೈಟ್ ಪ್ರೋಗ್ರಾಂ ಅಲ್ವಾ ಇರೋದು. ರಾತ್ರಿ ಲೇಟಾಗಿ ಬಂದ್ರೆ ನಮ್ಮಪ್ಪ ಮನೆ ಒಳಗೆ ಸೇರಿಸಲ್ಲ, ನಿಂಗೂ ಗೊತ್ತಲ್ಲ. ಬೇಡ, ನಾನು ಬರಲ್ಲ. ಬಾರೆ, ಪುನಃ ಹೋಗೋಕೆ ವ್ಯವಸ್ಥೆ ಮಾಡಿಕೊಡ್ತೀನಿ. ಸಂಜೆ ಆರು ಗಂಟೆಗೆ ಪ್ರೋಗ್ರಾಂ ಸ್ಟಾರ್ಟ್ ಆಗುತ್ತೆ. ನಮ್ಮ ಪ್ರೋಗ್ರಾಂ ಸಂಜೆ ಏಳು ಗಂಟೆಗೆಲ್ಲ ಮುಗ್ದೇ ಹೋಗುತ್ತೆ. ನಿನ್ನ ಸೇಫಾಗಿ ನಿಮ್ಮನೆ ಸೇರಿಸೋ ಜವಾಬ್ದಾರಿ ನಂದು. ನಾನಿರ್ತೀನಲ್ಲ ಜೊತೆಗೆ, ಮತ್ಯಾಕೆ ಭಯ ನಿಂಗೆ? ನೀನು ನನ್ನ ಕ್ಲೋಸ್ ಫ್ರೆಂಡ್ ಆಗಿದ್ದು ಬರಲಿಲ್ಲ ಅಂದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ಬಾರೆ ಪ್ಲೀಸ್. ಕೊನೆಗೂ ಸಂಹಿತಾ ಪ್ರೋಗ್ರಾಂಗೆ ಹೋಗುತ್ತಾಳೆ. ಆದರೆ ಅಲ್ಲಿ ಚೀಫ್ ಗೆಸ್ಟ್ ಬರುವುದೇ ಲೇಟಾಗಿ ಪ್ರೋಗ್ರಾಂ ಸ್ಟಾರ್ಟ್ ಆಗುವಾಗಲೇ ಗಂಟೆ ಎಂಟಾಗಿತ್ತು. ಗೆಳತಿಯ ಡ್ಯಾನ್ಸ್ ಪ್ರೋಗ್ರಾಂ ಶುರುವಾಗಿರಲಿಲ್ಲ. ಅದಾವುದೂ ಬೇಡವೆಂದು ಹೊರಟಿದ್ದಳು ಸಂಹಿತಾ. ಆದರೆ ಅವಳಿಗೆ ಬಸ್ ಸಿಕ್ಕಿರಲಿಲ್ಲ. ಅದು ಅವಳ ಕಾಲೇಜೂ ಅಲ್ಲ. ಆದ್ದರಿಂದ ಅವಳಿಗೆ ಬಸ್ಸಿನ ಸಮಯವೊಂದೂ ಗೊತ್ತಿರಲಿಲ್ಲ. ಬಸ್ಸಿಗಾಗಿ ಕಾಯುತ್ತಾ ನಿಂತಳು. ಯಾವ ಬಸ್ಸೂ ನಿಲ್ಲಿಸುತ್ತಿರಲಿಲ್ಲ. ಅಲ್ಲಿ ಗಿರಿಜಾ ಮೀಸೆ ವ್ಯಕ್ತಿಯೊಬ್ಬ ಹಿಪ್ಪಿ ಕೂದಲಿನ ವ್ಯಕ್ತಿಯೊಬ್ಬನ ಬಳಿ ಮಾತಾಡುತ್ತಿರುವುದು ಅವಳಿಗೆ ಕೇಳಿಸಿತು. ಅದು ಅವಳನ್ನೇ ಹೇಳುವುದು ಎಂದು ಅವಳಿಗೆ ಗೊತ್ತಾಯಿತು. ಹಕ್ಕಿ ಸಖತ್ತಾಗಿದೆ. ಇದ್ಯಾವುದೇ ಹೊಸ ಹಕ್ಕಿ? ನಮ್ ಕಾಲೇಜ್ಗೆ ಹೊಸಬ್ಳಾಗೆ ಕಾಣಿಸ್ತಿದ್ದಾಳೆ. ಕಾಳು ಹಾಕೋಣ ಬಾ ಎಂದು ಕರೆದ. ಅವರಿಬ್ಬರೂ ಅವಳ ಪಕ್ಕದಲ್ಲಿ ಬಂದರು. ಅವಳನ್ನು ಮಾತಿಗೆಳೆಯಲಾರಂಭಿಸಿದರು. ಸಂಹಿತಾಗೆ ತುಂಬ ಭಯವಾಗಿತ್ತು. ತನ್ನ ಭಯವನ್ನು ತೋರಿಸಿಕೊಳ್ಳಬಾರದೆಂದು ಪ್ರಯತ್ನಪಡುತ್ತಿದ್ದಳು. ಅವರು ಅವಳ ಹೆಸರು ಕೇಳಿದರು. ಅವಳ ಕಾಲೇಜ್ ಯಾವುದು ಎಂದು ವಿಚಾರಿಸಿಕೊಂಡರು. ಸಂಹಿತಾ ಅವರ ಯಾವ ಪ್ರಶ್ನೆಗಳಿಗೂ ಉತ್ತರಿಸಲಿಲ್ಲ. ಅವರು ಇನ್ನೂ ಸಮೀಪ ಬರತೊಡಗಿದರು. ಅವಳು ಅವರಿಂದ ದೂರ ಸರಿಯಲೆತ್ನಿಸಿದಳು. ಅಷ್ಟರಲ್ಲಿ ಆ ದಾರಿಯಾಗಿ ಕಾರೊಂದು ಬಂತು. ಆ ಕಾರ್ಗೆ ಕೈ ಅಡ್ಡ ಹಿಡಿದಳು ಸಂಹಿತಾ. ಆದರೆ ಕಾರಿನವನು ರಭಸವಾಗಿ ಮುಂದಕ್ಕೆ ಸಾಗಿದ್ದ. ನಿರಾಸೆಯಾಯಿತು ಸಂಹಿತಾಗೆ. ಗೆಳತಿಯ ಡ್ಯಾನ್ಸ್ ಪ್ರೋಗ್ರಾಂ ನೋಡಲು ಹೋಗಿ ತುಂಬಾ ಕಷ್ಟಕ್ಕೆ ಸಿಕ್ಕಿಹಾಕಿಕೊಳ್ಳುತ್ತಾಳೆ ಸಂಹಿತಾ. ಸುಚಿತಾ ಅವಳನ್ನು ತಾನೇ ಮನೆ ತಲುಪಿಸುವುದಾಗಿ ಹೇಳಿದರೂ ಅವಳಿಗೆ ಡ್ಯಾನ್ಸ್ ಪ್ರೋಗ್ರಾಂ ಇದ್ದುದರಿಂದ ಆ ಪ್ರೋಗ್ರಾಂ ಮುಗಿಯದೆ ಸಂಹಿತಳನ್ನು ಮನೆ ತಲುಪಿಸಲು ಸಾಧ್ಯವಾಗುವುದಿಲ್ಲ. ಅಷ್ಟು ಹೊತ್ತು ಕಾಯಲು ಸಂಹಿತಳಿಗೂ ಆಗುವುದಿಲ್ಲ. ತಂದೆಯ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ ಎಂಬ ಭಯ ಅವಳಿಗೆ.
ರಾತ್ರಿ ಹೊತ್ತು ಅಪರಿಚಿತನೊಬ್ಬನೊಂದಿಗೆ ಮನೆಗೆ ಹೋಗಿ ತಂದೆಯ ಕೆಂಗಣ್ಣಿಗೆ ಗುರಿಯಾಗುತ್ತಾಳೆ ಸಂಹಿತಾ. ಮುಂದೆ ಅವಳ ಜೀವನದಲ್ಲಿ ನಡೆಯುವ ತಿರುವುಗಳೇನು? ಅವಳ ಸಹಾಯಕ್ಕೆ ಬರುವವರು ಯಾರು? ಅವಳು ಮಾಡದ ತಪ್ಪಿಗಾಗಿ ಶಿಕ್ಷೆ ಅನುಭವಿಸುತ್ತಾಳೆ. ಅವಳ ತಂದೆ ಅವಳನ್ನು ಶಿಕ್ಷಿಸುತ್ತಾರೆ. ಆ ರಾತ್ರಿ ಮನೆಯಿಂದ ಹೊರಗೆ ಹಾಕುತ್ತಾರೆ ಅವಳ ತಂದೆ. ಅವಳ ತಾಯಿಗೆ ಧರ್ಮಸಂಕಟ. ಒಂದು ಕಡೆ ಗಂಡನನ್ನು ಎದುರು ಹಾಕಿಕೊಂಡು ಗಂಡನ ಸಿಟ್ಟಿಗೆ ಗುರಿಯಾಗಲಾಗುತ್ತಿಲ್ಲ. ಇನ್ನೊಂದು ಕಡೆ ಏನು ತಪ್ಪು ಮಾಡದ ಮಗಳು ರಾತ್ರಿಯಲ್ಲಿ ಮನೆಯಿಂದ ಹೊರಬೀಳಬೇಕಾಗುತ್ತದೆ. ಅವಳನ್ನು ಕಾಪಾಡಲಾಗುತ್ತಿಲ್ಲ. ಸಂಹಿತಾ ಮಧ್ಯಾಹ್ನ ಊಟವಾದ ಬಳಿಕ ಏನೂ ತಿಂದಿರಲಿಲ್ಲ. ಒಂದು ಕಡೆ ಹಸಿವು, ಇನ್ನೊಂದು ಕಡೆ ಆಶ್ರಯವಿಲ್ಲದೆ ಸಂಕಟಪಡುತ್ತಾಳೆ. ಅವಳು ಎಲ್ಲಿಗೆ ಹೋಗುತ್ತಾಳೆ? ಅವಳ ತಂದೆಯ ಮನಸ್ಸು ಬದಲಾಗುತ್ತದಾ? ಮತ್ತೆ ಮನೆಯೊಳಗೆ ಸೇರಿಸಿಕೊಳ್ಳುತ್ತಾರಾ? ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಈ ಕತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿದಾಗೆ ಇದು ಮೂರು ಕತೆಗಳಲ್ಲಿ ಒಂದು ಕತೆಯನ್ನು ಆಯ್ಕೆ ಮಾಡ್ತೀನಿ. ಅತ್ಯಂತ ಹೆಚ್ಚು ಲೈಕ್ ಬಂದ ಕತೆಯನ್ನು ಆಯ್ಕೆ ಮಾಡಲಾಗುವುದು. ಇದು ಎರಡನೇ ಕತೆ. ಮೊದಲ ಕತೆ ಈ ಹೃದಯವೇ ಬಯಸಿದೆ ನಿನ್ನನು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.